ಆರ್ಬಿಐನಿಂದ ಬಂತು ಭರ್ಜರಿ ಗುಡ್ ನ್ಯೂಸ್. ಬ್ಯಾಂಕ್ ಸಾಲಗಳ ಮೇಲೆ ಬಡ್ಡಿ ದರ ಇಳಿಸಿದ ಆರ್ಬಿಐ. ರೆಪೋ ರೇಟ್ನಲ್ಲಿ 0.25% ರಷ್ಟು ಇಳಿಸಿದ ಆರ್ಬಿಐ. 6.50% ಇದ್ದ ರೆಪೋ ರೇಟ್ 6.25%ಗೆ ಇಳಿಕೆ. ಬ್ಯಾಂಕ್ ಸಾಲದ ಮೇಲೆ ಬಡ್ಡಿ ದರ ಇಳಿಸಿದ ಆರ್ಬಿಐ. ಇನ್ನ 5 ವರ್ಷಗಳ ನಂತರ ರೋಪೋ ರೇಟ್ ಇಳಿಸಿದ ಆರ್ಬಿಐ. 5 ವರ್ಷಗಳ ಬಳಿಕ ಮೊದಲ ಬಾರಿಗೆ ಇಳಿಕೆಯಾದ ದರ ಇದು. ಇನ್ನ ಎಂಪಿಸಿಯ 6 ಸದಸ್ಯರಿಂದ ಸರ್ವಾನುಮತದಿಂದ ತೀರ್ಮಾನ. ಮಾನಿಟರಿ ಪಾಲಿಸಿ ಕಮಿಟಿಯಿಂದ ಮಹತ್ವದ ನಿರ್ಧಾರ. ಆರ್ಬಿಐನಿಂದ ಬಂತು ಭರ್ಜರಿ ಗುಡ್ ನ್ಯೂಸ್. ಬ್ಯಾಂಕ್ ಸಾಲಗಳ ಮೇಲೆ ಬಡ್ಡಿ ದರವನ್ನ ಇಳಿಸಿದ್ದಾರೆ ಆರ್ಬಿಐನವರು. ಇನ್ನ ರೆಪೋ ರೇಟ್ನಲ್ಲಿ 0.25% ಇಳಿಸಿದ ಆರ್ಬಿಐ. ಈಗಾಗಲೇ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಕರ್ನಾಟಕದ ಜನತೆ ಬಡ್ಡಿ ದರದ ಏರಿಕೆಯಿಂದಾಗಿ ಸಂಕಷ್ಟವನ್ನು ಪಡ್ತಾ ಇದ್ದಾರೆ. ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದೆ. ಇದರ ಮಧ್ಯೆ ಈಗ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ ಕಸ್ಟಮರ್ಸ್ಗೆ ಆರ್ಬಿಐ. ಆರ್ಬಿಐನಿಂದ ಬಂತು ಭರ್ಜರಿ ಗುಡ್ ನ್ಯೂಸ್. ಬ್ಯಾಂಕ್ ಸಾಲಗಳ ಮೇಲೆ ಬಡ್ಡಿ ದರ ಇಳಿಸಿದೆ ಆರ್ಬಿಐ. ರೆಪೋ ರೇಟ್ನಲ್ಲಿ 0.25% ರಷ್ಟು ಇಳಿಸಿದ ಆರ್ಬಿಐ. 6.50% ಇದ್ದ ರೆಪೋ ರೇಟ್ 6.25%ಗೆ ಇಳಿಕೆಯಾಗಿದೆ. ಇನ್ನು ಬ್ಯಾಂಕ್ ಸಾಲದ ಮೇಲೆ ಬಡ್ಡಿ ದರ ಇಳಿಸಿದ ಆರ್ಬಿಐ. 5 ವರ್ಷಗಳ ನಂತರ ರೆಪೋ ರೇಟ್ ಇಳಿಸಿದ್ದಾರೆ. ಇನ್ನು 5 ವರ್ಷಗಳ ಬಳಿಕ ಮೊದಲ ಬಾರಿಗೆ ದರ ಇಳಿಕೆಯಾಗಿದೆ. ಎಂಪಿಸಿಯ 6 ಸದಸ್ಯರಿಂದ ಸರ್ವಾನುಮತದಿಂದ ತೀರ್ಮಾನ. ಮಾನಿಟರಿ ಪಾಲಿಸಿ ಕಮಿಟಿಯಿಂದ ಮಹತ್ವದ ತೀರ್ಮಾನ. ಇನ್ನು ಬ್ಯಾಂಕ್ ಸಾಲಗಳ ಮೇಲೆ ಬಡ್ಡಿ ದರ ಇಳಿಸಿದ ಆರ್ಬಿಐ. ಆರ್ಬಿಐನಿಂದ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಬ್ಯಾಂಕ್ ಸಾಲಗಳ ಮೇಲೆ ಬಡ್ಡಿ ದರ ಇಳಿಸಿದ ಆರ್ಬಿಐ. ರೆಪೋ ರೇಟ್ನಲ್ಲಿ 0.25%, 6.50% ಇದ್ದ ರೆಪೋ ರೇಟ್ 6.25%ಗೆ ಇಳಿಕೆ. ಬ್ಯಾಂಕ್ ಸಾಲದ ಮೇಲೆ ಬಡ್ಡಿ ದರ ಇಳಿಸಿದ ಆರ್ಬಿಐ. ಯಾವುದೇ ಲೋನ್ ತೆಗೆದುಕೊಂಡರೂ ಬಡ್ಡಿ ದರವನ್ನು ಇಳಿಸಿದ್ದಾರೆ. 5 ವರ್ಷಗಳ ನಂತರ ರೋಪೋ ರೇಟ್ ಇಳಿಸಿದ ಆರ್ಬಿಐ. ಮೊದಲ ಬಾರಿಗೆ ಇಳಿಕೆಯಾಗಿದೆ ಈ ಒಂದು ದರ 5 ವರ್ಷಗಳ ಬಳಿಕ. ಎಂಪಿಸಿಯ 6 ಸದಸ್ಯರಿಂದ ಸರ್ವಾನುಮತದಿಂದ ತೀರ್ಮಾನವನ್ನು ಕೈಗೊಳ್ಳಲಾಗ್ತಾ ಇದೆ. ಮಾನಿಟರಿ ಪಾಲಿಸಿ ಕಮಿಟಿಯಿಂದ ಮಹತ್ವದ ನಿರ್ಧಾರವನ್ನು ಕೈಗೊಳ್ಳಲಾಗಿದ್ದು, ಬ್ಯಾಂಕ್ ಸಾಲಗಳ ಮೇಲೆ ಬಡ್ಡಿ ದರವನ್ನು ಇಳಿಸಿದ್ದಾರೆ.